ಚಪ್ಪಾಳೆ.
ಓಕೆ, ಮಾಳು ನಿಪನಾಳ್ ಅವರು ಹಾಡಿರುವಂಥ ಗೀತೆ ತಂದಿನಿ ಬುಲೋರ ಅನ್ನುವ ಗೀತೆಯನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಈಗ ಅದೇ ಗೀತೆಯನ್ನು ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ ಕೇಳಿ ಆನಂದಿಸಿ.
Manjunath Palbavi karaoke maker.
Shona.
Manjunath Palbavi karaoke maker.
ಅಣ್ಣ ಹಾಡ್ತೀನಿ ನೆಕ್ಸ್ಟ್, ಅದು ಡಿಜೆ ಕನೆಕ್ಟ್ ಆಗತ್ತದ. ಲಾ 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 ಲಾ. ಕೊರತಿ ಕೈ ಬಿಟ್ಟ ಹಚ್ಚಿರಿ ಎಳ್ಳ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ.
ಅಣ್ಣ, ಕ್ಯಾಮ್ರಾ ಯಾರು ತಗೊಂಡೋಯ್ದ್ರಿ? ಅಮರ್ ಸುನಗ್ ಅವ್ರು ಎಲ್ಲೇ ಇದ್ರು ಸ್ಟೇಜ್ ಹತ್ರ ಕ್ಯಾಮ್ರಾ ತಗೊಂಡ್ಬರ್ಬೇಕಾಗಿ ವಿನಂತಿ. ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ
Manjunath Palbavi karaoke maker.
ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ ಅತಿಥಿಗಳು ನೀಡಿದ ದೇಣಿಗೆ ವಿವರ ಈ ರೀತಿಯಾಗಿರುತ್ತದೆ. ಮಂಜು ನಾಟಿಕಾರ್ 2000 ರೂಪಾಯಿ, ಸೋಮಪ್ಪ ಮನಗುಳಿ 5001 ರೂಪಾಯಿ, ಮಂಜು ನಾಟಿಕಾರ್ 2000 ರೂಪಾಯಿ, ಸೋಮಪ್ಪ ಮನಗುಳಿ 5001 ರೂಪಾಯಿ, ಸಂಗಪ್ಪ ಕೃಷ್ಣಪ್ಪ ಹೊಸ್ಮನಿ 1000 ರೂಪಾಯಿ, ಪ್ರವೀಣ್ ಬ ತಿಮ್ಮಣ್ಣವರ್ 3500 ರೂಪಾಯಿ, ಶಂಕರ್ ಈರಪ್ಪ ಪೂಜಾರಿ 500 ರೂಪಾಯಿ, ರಾಮಣ್ಣ ಪಾಂಡಪ್ಪ ಸಂಶಿ 1000 ರೂಪಾಯಿ, ರಾಮಪ್ಪ ಯ ಹಿರ್ಕನ್ನವರ್ 1000 ರೂಪಾಯಿ, ಶೇಖರ್ ಮಠಪತಿ 1000 ರೂಪಾಯಿ, ಗಿರ್ಮಲ್ಲಯ್ಯ ಮರಯ್ಯ ಮಠಪತಿ 1000 ರೂಪಾಯಿ, ಸದಾಶಿವ್ ಚಿಕ್ಕೂರ್ 2000 ರೂಪಾಯಿ, ರಾಜ್ ಕಿರಣ್ ಕನ್ಬೂರ್ 5000 ರೂಪಾಯಿ, ಹನುಮಂತ್ ತುಳಸಿಗೇರಿ 2000 ರೂಪಾಯಿ, ಲಕ್ಷ್ಮಣ್ ತೊಂಡಿ 1000 ರೂಪಾಯಿ, ಯಂಕಪ್ಪ ಯರಗುದ್ರಿ 1000 ರೂಪಾಯಿ, ಕೃಷ್ಣ ಕೋಮಾರ್ 1000 ರೂಪಾಯಿ, ಮಂಜು ಕನ್ಬೂರ್ 1000 ರೂಪಾಯಿ, ಲಕ್ಷ್ಮಣ್ ಹಡ್ಪದ್ 1500 ರೂಪಾಯಿ, ಈರಪ್ಪ ರು ಅಗೋಜಿ 1000 ರೂಪಾಯಿ, ಯಲ್ಲಪ್ಪ ಅಂಚನಾಳ್ 500 ರೂಪಾಯಿ, ಚನ್ನಬಸು ಮುತ್ತೂರ್ 1000 ರೂಪಾಯಿ, ಕೃಷ್ಣಪ್ಪ ಚಿಕ್ಕೂರ್ 500 ರೂಪಾಯಿ, ಈರಪ್ಪ ಯ ಕೋಲಂಬಿ 1000 ರೂಪಾಯಿ, ಬಸವರಾಜ್ ಸೊಕ್ನಾದ್ಗಿ 10,000 ರೂಪಾಯಿ, ಕಲ್ಲು ಅಣ್ಣ ದೇಸಾಯಿ ದ್ಯಾವಣ್ಣವರ್ 2500 ರೂಪಾಯಿ, ಸದಪ್ಪ ಇ ಸೊಕನಾದ್ಗಿ 2500 ರೂಪಾಯಿ, ಸಂತೋಷ್ ಬಿ ಭೂಷಣ್ಣವರ್ 2500 ರೂಪಾಯಿ, ವೀರಣ್ಣ ಕಲ್ಲಪ್ಪ ವಾಬಣ್ಣವರ್ 1000 ರೂಪಾಯಿ, ರಾಘು ಸೋ ಮುಚ್ಕನ್ನವರ್.
ಕೆಂಪನ ಬಣ್ಣ ಮರತ್ಯಾಕ ಕುಂತಿದಿ ನನ್ನ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಕ ಕುಂತಿ ನನ್ನ. ಹಡದರ ಹಾಳಾಗಿಟ್ಟಿ ಬರತಿದ್ದಿ ನೀನ, ಹೊಳ್ಳಿ ನೋಡಿ ಹೊಡೆದಾಕಿ ಕಣ್ಣ.
ಓಕೆ ಬೊಲೆರೋ.
ತಂದೀನಿ ಬೊಲೆರೋ ನೋಡಕ ನೀ ಬಾರ, ಹೋಗೋನು ಇಬ್ಬರು ಕೂಡಿ ಹೈದರಾಬಾದ್ ಟೂರ. ಜೂನಿಯರ್ ಕಲಾವಿದರು ಇವತ್ತು ಅನಿರೀಕ್ಷಿತವಾಗಿ ನಮ್ಮ ಹಲಗಲಿ ಗ್ರಾಮಕ್ಕೆ ವಿಶೇಷವಾಗಿ ಬರಮಾಡಿಕೊಂಡಿವಿ. ನಿಜವಾಗಿ ಜೋರ ಚಪ್ಪಾಳೆ ಬರಲ್ರಿ ಅಣ್ಣ. ಆ್ಯಕ್ಚುಲಿ ನಮ್ಮ ಕಮಿಟಿಯವರು ನಾವು ಮಾತಾಡಿದಾಗ ಒಂದೇ ಡ್ಯಾನ್ಸರ್ ಮಾತಾಡಿದ್ವಿ ಅಣ್ಣ. ಇವತ್ತು ವಿಶೇಷವಾಗಿ ಬರುವಂಥ ಸಮಯದೊಳಗೆ ಕಲಾವಿದರ ಕಾರ್ಯಕ್ರಮ ಮುಗಿಸ್ಕೊಂಬಂದ್ರು, ಅವರನ್ನು ಇವತ್ತು ನಿಮ್ಮೂರಿಗೆ ಹಾಕೊಂಬಂದಿವಿ. ಜೂನಿಯರ್ ರವಿಚಂದ್ರ ಆಗಿರ್ಬೋದು, ಇನ್ನೋರ್ವ ನೃತ್ಯಗಾರ್ತಿ ಆಗಿರ್ಬೋದು, ಇನ್ನೋರ್ವ ಗಾಯಕರಾಗಿರ್ಬೋದು. ಇವತ್ತು ನಮ್ಮ ಹನುಮಪ್ಪಜ್ಜನ ಸೇವಾ ಮಾಡೋ ಕಾರ್ಯಕ್ರಮಕ್ಕಂತ ಕರ್ಕೊಂಬಂದಿವಿ ಅವ್ರನ್ನ. ಬರ್ಲಿ ನಮ್ಮ ಕಲಾವಿದರಿಗೆ ಜೋರ ಚಪ್ಪಾಳೆ. ಜೂನಿಯರ್ ರವಿಚಂದ್ರನ ಲಗೋ ಬಾ ಮಾವ. ಅಣ್ಣ ಒಂಚೂರು ದಾರಿ ಬಿಡ್ರಿ ಅಣ್ಣ ಬರಕ್, ದಯವಿಟ್ಟು ಕೈ ಮುಗಿತೀನಿ ಅಣ್ಣ. ನಾ ಕಲಾವಿದರಿಗೆ ಹೋಗಾಕ್ ಬರಕ್ ದಾರಿ ಮಾಡಿಕೊಟ್ಟು ನೀವು ಎಲ್ಲರ ಕುಂದ್ರಿ, ನಾ ಏನೋ ಅನ್ನೋ ನಿಮಗೆ. Okay, light off. ಯಾವ್ದು ಅಮ್ಮಮ್ಮ ಇದ ಸೌಂಡ್ ಬ್ಲೂ ಬ್ಲೂ ತಿಳುತ್ತೈತಿಲ್ಲ. ಪಗಾರ ಕೊಡ್ಕ ತಂದವನ ಆ ಪುಗುಶೆಟ್ಟಿ ಬಂದು ಮಜಾ ಮಾಡವ್ನಿ.
ಪಟಾಕಿ ಯಾರ್ದಾದ್ರೆ ನಮ್ಮ ಅನ್ಸೋರ್ ನಾವಾಗಿರ್ಬೇಕು. ಎಲ್ಲ ಪೀಸ್ ಪೀಸ್.
ನೀವು ಹಾಳಿ ಬರಬೇಡಪ್ಪ, ನಮಗೊಂದು ಎರಡು ಇರ್ಲಿ.
ಬರೋಣ ಬೇಡ ಒಳ್ಳಿ.
ಏಯ್ ಏ ಅಣ್ಣ ಏನು ಅಣಿ ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ. ಕಾಕ, ನೀ ಎಲ್ಲಿ ಹೋಗಿದ್ನಿ? ಇಲ್ಲಿ ಕಮಿಟ್ರಿ ಎಷ್ಟು ಗಾಬಾಗ್ಯಾರ ಗೊತ್ತನ? ಅಲ್ಲ, ಹೋಗೋದು ಹೋಗಿ ಕ್ಯಾಮ್ರಾ ತೊಗೊಂಡು ಅತ್ತಾಗ ಹೋಗೋದ ಅಂದ್ರ ಕ್ಯಾಮ್ರಾ ಸಿಕ್ಕೈತಲ್ರಿ, ಚಿಗೋ ಒಂದು ಕಾಕಂದ ಸೆಲ್ಫಿ ತಗೊಂಬರಕ್ ಹೋಗ್ಯಾನ ಮನೆಗೆ. ಆ ಓಕೆ ಓಕೆ ಓಕೆ, ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ದಯವಿಟ್ಟು ತಾಯಂದ್ರು ಅಣಗೊಳ್ರಿ, ಅಲ್ಲಿ ತಾಯಂದ್ರು ಕೂತಾರ, ಅಡ್ಡಾಡೋದಿದ್ರಿ ಇತ್ತಾಗ ಅಡ್ಡಾಡ್ರಿ ಅಂತ ಹೇಳ್ತಾ.
Hello hello,
ಮಾಂತೇಶನ್ನ ತಳೆವಾಡವರು ಒಂದು ಅಪೇಕ್ಷೆ ಗೀತೆಗೆ ಕಲಾಕಾಣಿಕೆ ಕೊಟ್ಟರ. ಖಂಡಿತವಾಗಿ ಗೀತೆ ನಂತರ ಆ ಗೀತೆ ಹಾಡ್ತೀವಿ. ಅಣ್ಣ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವ್ರಿ ಅಣ್ಣ, ಯಾರು ಶಾಂತತೆಯನ್ನು ಕಾಪಾಡ್ರಿ ದಯವಿಟ್ಟು. ನಮ್ಮ ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ತಡಿಯೋ ಅಣ್ಣ, ಅಲ್ಲಿ ಏನ್ ನಡ್ದೈತಿ, ನಿನ್ಗೆ ಏನ್ ಹತ್ತೈತಿ? ಹಚ್ಚಪ್ಪಿನಿ, ನೀ ಹಚ್ಚಿ ಬಿನ್ನಿ.
thank you. ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಸ್ಪೆಷಲ್ ಆಗಿ ನಮ್ಮ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಇಷ್ಟೆಲ್ಲ ನಮ್ಮ ಹೆಣ್ಮಕ್ಳು ಬಂದಿದ್ದು ನನಗೆ ಬಹಳ ಖುಷಿ ಆಯ್ತು. ಎಲ್ರು ಇನ್ನೂ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅಣ್ಣಗೌಡ್ರೆ ಹೊಡ್ರಿಪ್ಪ ಚಪ್ಪಾಳೆ ಹೊಡ್ರಿ ಒಂದ್ಸಲ ಜೋರಾಗಿ. ಈಗ ನಮ್ಮ Muthu_Halayala ಇವಾಗ ಫೀಲಿಂಗ್ ಸಾಂಗ್ ಅನ. ಹಾ,
ಓಕೆ, ಅಪೇಕ್ಷೆ ಮೇರೆಗೆ ಗೆಳೆಯರ ಬಳಗ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ ಅನ್ನೋ ಗೀತೆಯನ್ನು ಕೇಳ್ತಾ ಇದ್ದಾರ. ಹಾಡೋಣ. ಇದೊಂದು ಫೀಲಿಂಗ್ ಸಾಂಗ್, ನೀವು ಇಷ್ಟಪಟ್ಟಿರೋ ಸಾಂಗ್ ಕೇಳಿ ಆನಂದಿಸಿ. ಇದಾದ ನಂತರ ನೆಕ್ಸ್ಟ್ ಹಾಡತ್ತೀವಿ ಅದನ್ನ. ಕರೆದಾಗ ಬರತಿಂತೆಲ್ಲ ಅಣ್ಣದ ರಾತ್ರಿ ಹಗಲ, ಆ ಒಂದು ಗೀತೆ ಕೇಳಿ ಆನಂದಿಸಿ.
ಭಾಳ ಫೀಲ್ ಮಾಡ್ಕೊಂಡು ಅಳಬೇಡ ಆಮೇಲೆ. ಅದು ಅವ್ನ್ ರಿಯಲ್ ಸ್ಟೋರಿ ರೀ. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ,
ಅವ್ರ್ಯಾರು ಕೇಳ್ಯಾರ ಅಣ್ಣೀಗ ಎಲ್ಲ ಹೇಳಿ ಮರ್ಯಾದೆ ತೆಗಿ.
ಯಾಕಂದ್ರೆ ಹೇಳ್ಬೇಕಾಗತ್ತೆ, ಮುಚ್ಚಿಡಬಾರ್ದಂಗ.
ಓಕೆ, ಕೊಡೋಣ.
ಸವಿ ಸವಿ ನೆನಪು.
ಗೆಳತಿ ನನ್ನ ಬೆರಳ ನಾ ಮೊದಲಾಗಿ ನೀ ಹೋಗ ಮಳ್ಳ. ಸಣ್ಣಾಕಿ ನನ್ನಾಕಿ ಕನ್ನಡ ಸಾಲಿಗೆ ಹೋಗಾಕಿ, ಹೋಗುವಾಗ ಹೊಳ್ಳಿ ನೋಡಿ ತಲೆ ಕೆಡಿಸಿದಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲ ನನ್ನ ಮೊದಲಿನಂಗ.
ನೋಡವಲ್ಲಿ ನನ್ನ ಮೊದಲಿನಂಗ, ನೋಡವಲ್ಲಿ ನನ್ನ ಮೊದಲಿನಂಗ.
ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳ್ತಿದ್ದೆ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲಿ ಬೇಡ್ತನ ಅಣ್ಣಮ್ಮ ಅಪ್ಪಗ, ನೀ ಹೋದ ಮ್ಯಾಲ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಅಲ್ಲಿ ಮರಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಅಲ್ಲಿ.